ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆರ್ ಸಿಲ್ಕ್ಸ್ ಶೋರೂಮ್ ಪ್ರಾರಂಭ. ಮಿನಿ ಕಂಚಿ ಎಂದು ಹೆಸರು ಪಡೆದಿರುವ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರದಲ್ಲಿ ಪಿವಿಆರ್ ಸಿಲ್ಕ್ಸ್ ನೂತನ ಬೃಹತ್ ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ. ನೂತನ ಮಳಿಗೆಯಲ್ಲಿ ಪುರುಷರು, ಮಹಿಳೆಯರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು, ಸೀರೆಗಳು, ರೇಷ್ಮೆ ಸೀರೆಗಳು ಜೊತೆಗೆ ಫ್ಯಾನ್ಸಿ ಜ್ಯುವೆಲರ್ಸ್ ಮಾರಾಟಕ್ಕೆ ಲಭ್ಯವಾಗಿದೆ. ಇನ್ನು ಪ್ರಾರಂಭೋತ್ಸವದ ಅಂಗವಾಗಿ ಆಗಸ್ಟ್ ಹದಿನೈದರವರೆಗೆ ಖರೀದಿ ಮೊತ್ತದ ಮೇಲೆ ವಿವಿಧ ಗೃಹೋಪಯೋಗಿ ವಸ್ತುಗಳು ಅಥವಾ ಬೆಳ್ಳಿ ಅಥವಾ ಚಿನ್ನದ ಕಾಯಿನ್ಗಳನ್ನು ಗ್ರಾಹಕರಿಗೆ ನೀಡಲಾಗುತ್ತಿದೆ. ಉತ್ತಮ ಗುಣಮಟ್ಟದ ಬಟ್ಟೆ ಮತ್ತು ರೇಷ್ಮೆ ಸೀರೆಗಳಿಗಾಗಿ ಗ್ರಾಹಕರು ಒಮ್ಮೆ ಭೇಟಿ ನೀಡಿ. ಪಿವಿಆರ್ ಸಿಲ್ಕ್ಸ್ ಶೋರೂಮ್, ಶಿಡ್ಲಘಟ್ಟ ರಸ್ತೆ, ಚಿಂತಾಮಣಿ. ವಿವಿಧ ಬೇಡಿಕೆಗಳಿಗೆ ಅಗ್ರಹಿಸಿ ಕೆಅರ್‌ಎಸ್ ಪಕ್ಷ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ಮನವಿ ಸಲ್ಲಿಕೆ. ಚಿಂತಾಮಣಿ ತಾಲೂಕಿನ ಆಹಾರ ನಿರೀಕ್ಷಕರು ನೇಮಕ ಮಾಡುವ ಬಗ್ಗೆ ಹಾಗೂ ತಾಲೂಕಿನ ಮುರುಗಮಲ್ಲ ಗ್ರಾಮದ ಜೈಬುನ್ನೀಸಾ ನಿಜವಾದ ಫಲಾನುಭವಿಯಾಗಿದ್ದು ಅವರ ಪಡಿತರ ಕಾರ್ಡು ಎಡವಟ್ಟು ಮಾಡಿರುವವರ ವಿರುದ್ಧ ಕ್ರಮ ಜರುಗಿಸಲು ಆಗ್ರಹಿಸಿ ಕೆಅರ್‌ಎಸ್ ಪಕ್ಷದ ಪದಾಧಿಕಾರಿಗಳು ಇಂದು ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಮಾತನಾಡಿದ ಕೆಅರ್‌ಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಅಬ್ದುಲ್ ಕಯ್ಯಂರವರು, ತಾಲೂಕಿನಲ್ಲಿ ಕಳೆದ ಐದು ವರ್ಷಗಳಿಂದ ತಾಲೂಕು ಆಹಾರ ನಿರೀಕ್ಷಕರು ನೇಮಕವಾಗದೇ ಇರುವುದು ಸರ್ಕಾರದ ನಾಚಿಕೆಗೇಡಿತನದ ಕೆಲಸವಾಗಿದೆ ಎಂದರು. ಸರ್ಕಾರ ಆಹಾರ ನಿರೀಕ್ಷಕರನ್ನು ನೇಮಕ ಮಾಡುವುದಾಗಿ ಹಲವಾರು ಬಾರಿ ಹೇಳುತ್ತಾ, ಸುಳ್ಳು ಭರವಸೆಗಳನ್ನು ನೀಡುತ್ತಾ, ಸಮಯ ವ್ಯರ್ಥ ಮಾಡುತ್ತಾ ಜನರಿಗೆ ಮಂಕುಬೂದಿ ಎರಚುತ್ತಿದೆ ಎಂದ ಅವರು, ಈಗಿರುವ ಪ್ರಭಾರಿ ಆಹಾರ ನಿರೀಕ್ಷಕರ ಕೆಲಸ ತಕ್ಕ ಮಟ್ಟಿಗೆ ಇಲ್ಲದಿರುವುದು ಹಾಗೆ ಅವರ ಮೇಲೆ ಈಗಾಗಲೇ ಕರ್ತವ್ಯ ಲೋಪದ ಅನೇಕ ಆರೋಪಗಳು ಕೇಳಿಬಂದಿದೆ ಎಂದರು. ಆದ್ದರಿಂದ ಈಗಿನ ಪ್ರಭಾರಿ ಆಹಾರ ನಿರೀಕ್ಷಕರನ್ನು ತೆಗೆದು ಹೊಸ ಆಹಾರ ನಿರೀಕ್ಷಕರನ್ನು ಈ ಕೂಡಲೇ ನೇಮಿಸಬೇಕು. ನಗರದಲ್ಲಿ ಹಾಗೂ ತಾಲೂಕಿನಾದ್ಯಂತ ಕಳಪೆ ಆಹಾರದ ವ್ಯವಹಾರ ಎಲ್ಲೆಲ್ಲಿ ಸಾಗುತ್ತಿದೆ, ಸರ್ಕಾರಿ ಶಾಲೆಗಳಲ್ಲಿ ಬಿಸಿಯೂಟದಲ್ಲಿ ಅಕ್ರಮಗಳು ನಡೆಯುತ್ತಿವೆ, ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಜನರಿಗೆ ನೀಡುವ ಪದಾರ್ಥಗಳಲ್ಲಿ ಕಳಪೆ ಮಟ್ಟದ್ದಾಗಿದೆ. ಈ ಎಲ್ಲ ವಿಷಯಗಳ ಬಗ್ಗೆ ಆದಷ್ಟು ಬೇಗ ನೀವು ಗಮನ ಹರಿಸಿ ಮುಂದಿನ ಕ್ರಮ ಕೈಗೊಳ್ಳಬೇಕೆಂದು ತಹಶೀಲ್ದಾರ್ ಅವರನ್ನು ಒತ್ತಾಯಿಸಿದರು. ನಂತರ ಮಾತನಾಡಿದ ಅವರು, ತಾಲೂಕಿನ ಮುರುಗಮಲ್ಲ ಗ್ರಾಮದ ಲೇಟ್ ಮಹಮ್ಮದ್ ಸಾಲಿರವರ ಪತ್ನಿ ಜೈಬುನ್ನೀಸು ಎಪ್ಪತ್ತೈದು ವರ್ಷದ ಅವರ ಹಳೆ ಪಡಿತರ ಕಾರ್ಡ್ ಸಂಖ್ಯೆ C T M R zero zero one one zero ಆಗಿದ್ದು, ಇದು ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದ ಅನಸೂಯಬಾಯಿ ಎಂಬುವರ ಕುಟುಂಬದವರು ನಿಜವಾದ ಫಲಾನುಭವಿ. ಜೈಬುನ್ನೀಸ ಎಂಬ ವೃದ್ಧೆಯ ಹಳೆಯ C T M R number ತೆಗೆದು ಹೊಸ ಎರಡು ಸೊನ್ನೆ ಎರಡು ಒಂದು ಆರು ಎರಡು ಸಂಖ್ಯೆಗೆ ಲಿಂಕ್ ಮಾಡಿ ಎಪ್ಪತ್ತೈದು ವರ್ಷದ ವೃದ್ಧೆ ಹೆಸರನ್ನು ಪಡಿತರ ಪಡಿ ಹೆಸರನ್ನು ಪಡಿತರ ಪಡೆದ ಚೀಟಿಯಿಂದ ತೆಗೆಸಿದ್ದಾರೆ. ಈ ಕೆಲಸ ನಡೆದು ಈಗಾಗಲೇ ಸುಮಾರು ಒಂದೂವರೆ ವರ್ಷವಾಗಿದ್ದು, ಅಂದಿನಿಂದಲೂ ವೃದ್ಧೆಗೆ ಬರುತ್ತಿದ್ದ ಧಾನ್ಯಗಳು ಸ್ಥಳೀಯ ಪಡಿತರ ಡಿಪೋದಿಂದ ಸಿಗುತ್ತಿಲ್ಲ. ಅವೆಲ್ಲವೂ ಮೋಸ ಮಾಡಿದ ಕುಟುಂಬದವರ ಪಾಲಾಗಿದೆ ಎಂದರು. ವೃದ್ಧೆಗೆ ಮೋಸ ಮಾಡಿ ಬೇರೆ ಕುಟುಂಬದವರು ಸರ್ಕಾರಿ ಸೌಲಭ್ಯಗಳು ಪಡೆಯುತ್ತಿರುವುದಲ್ಲದೆ ಗೃಹಲಕ್ಷ್ಮಿ ಯೋಜನೆಯಿಂದ ಸುಮಾರು ಇಪ್ಪತ್ತೆರಡು ಸಾವಿರ ಹಣ ಪಡೆದಿದ್ದಲ್ಲದೆ ಗೃಹಜ್ಯೋತಿ ಹಾಗೂ ಸರ್ಕಾರದ ವಿವಿಧ ಸೌಲಭ್ಯಗಳು ಪಡೆದಿದ್ದು, ಈ ಕೃತ್ಯ ಮಾಡಿರುವವರ ವಿರುದ್ಧ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಒಂದು ವರ್ಷಗಳ ಕಾಲ ಸರ್ಕಾರಿ ಸೌಲಭ್ಯಗಳು ಅಜ್ಜಿಯಿಂದ ಕಿತ್ತುಕೊಂಡಿರುವವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಮೋಸ ಹೋಗಿರುವ ವೃದ್ಧೆಗೆ ಸೂಕ್ತ ರೀತಿಯಲ್ಲಿ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದರು. ಇದಲ್ಲದೆ ವೃದ್ಧೆಗೆ ಮೋಸ ಮಾಡಲು ಸಹಕರಿಸಿದ ಅಧಿಕಾರಿಗಳು ವಿರುದ್ಧ ತನಿಖೆ ನಡೆಸಿ ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಹೋರಾಟಗಳು ನಡೆಸಲಾಗುವುದು ಎಂದು ಅವರು ಎಚ್ಚರಿಸಿದರು. ಇನ್ನು ಮನವಿ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಸುದರ್ಶನ್ ರವರು ಸಮಸ್ಯೆಗಳನ್ನು ಶೀಘ್ರವೇ ಭರವಸೆ ನೀಡಿದಲ್ಲದೆ ವೃದ್ಧೆಗೆ ನ್ಯಾಯ ಕಲ್ಪಿಸಿಕೊಡುವುದಾಗಿ ಹೇಳಿದರು. ಪ್ರತಿಭಟನೆಯಲ್ಲಿ ತಾಲೂಕು ಕಾರ್ಯದರ್ಶಿ ವಿಶ್ವನಾಥ್, ನಗರ ಘಟಕದ ಅಧ್ಯಕ್ಷ ನಾಗರಾಜ್, ಆಟೋ ಘಟಕದ ಅಧ್ಯಕ್ಷ ಮಹಬೂಬ್ ಪಾಷಾ, ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಸುನೀಲ್, ಜಮೀರ್ ಪಾಷಾ, ಸುಬಾನ್ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಆ ಪ್ರಭಾರಿಯಾಗಿ ಇದುವರೆಗೂ ನಮಗೆ ಕರೆಕ್ಟಾಗಿ ಇರಬೇಕಾದ ಆಹಾರ ನಿರೀಕ್ಷಕರು ಇಲ್ಲ. ನಮಗೆ ತಾಲೂಕು ಮಟ್ಟದಲ್ಲಿ ಎಲ್ಲಾ ಕಡೆನೂ ಅನ್ಯಾಯ ನಡೀತಾ ಇದೆ. ಈ ವಿಚಾರ ಬಗ್ಗೆ ನಾವು ಪ್ರತಿಯೊಂದಕ್ಕೂ ನಾವು ಹೇಳ್ತಾ ಇದ್ದೀವಿ, ಬಟ್ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಇವತ್ತಿನ ಒಂದು ವರ್ಷ ಇಲ್ಲ ಸರ್, ನಾಲ್ಕು ಕಳೆದ ನಾಲ್ಕು ವರ್ಷದಿಂದ ಹೇಳ್ತಾ ಇದ್ದೀವಿ. ಆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅನ್ಯಾಯ ಆಗ್ತಿದೆ ಅಂತ ಹೇಳಿದ್ರೆ ಕ್ರಮ ತಗೊಂಡಿಲ್ಲ, ನಂಬರ್ಗಳು ಹಾಕಿಲ್ಲ, ಯಾರು ಕ್ರಮ ಜನರಿಗೆ ಸ್ಪಂದನೆ ಕೊಡ್ತಿಲ್ಲ ಅಂತ ಹೇಳಿದ್ರೆ ಕ್ರಮ ತಗೊಂಡಿಲ್ಲ. ಇತ್ತೀಚೆಗೆ ನಮ್ಮ ಅಬ್ದುಲ್ ಕಯ್ಯಮ್ ಅವರು ಹೇಳಿ ಗಲಾಟೆ ಮಾಡಿದಾಗ ರಿಸೀವ್ ಮಾಡಲ್ಲ.
ಫೋನ್ ಮಾಡಿದ್ರೂ ಫೋನ್ ರಿಸೀವ್ ಮಾಡಲ್ಲ.
ಮೇಡಮ್, ಇಂಥ ಕಡೆ ಅನ್ಯಾಯ ನಡೀತಾ ಇದೆ, ಇದಕ್ಕೆ ನೀವೇನೋ ಕ್ರಮ ತಗೊಳ್ಳಿ ಅಂತ ಹೇಳಿದ್ರೆ ಫೋನ್ ಎತ್ತಲ್ಲ. ಇಲ್ಲಿ ಬಂದು ಹೇಳಿದ್ರು ಆಯ್ತು ಅಂತಾರೆ, ಮತ್ತೆ ಮಾತಾಡಲ್ಲ ಸರ್. ಒಂದು ನೀವು ನೀವೇ ಹೇಳಿ ಸರ್, ಒಂದು ಅಧಿಕಾರಿ ಎಷ್ಟು ವರ್ಷಗಳ ಕಾಲ ಒಂದೇ ಸ್ಥಾನದಲ್ಲಿ ಇರಬಹುದು ಪ್ರಭಾರಿಯಾಗಿರುವರು?
ನಾನು ತಾಲೂಕು ಮಟ್ಟದ ನಾನು ನಾನು ಅಪಾಯಿಂಟಿಂಗ್ ಅಥಾರಿಟಿ ಆದರೆ ನಾನು ಹೇಳ್ಬೋದು.
ಅಲ್ಲ ಸರ್, ನಿಮಗೆ ಗೊತ್ತಿದೆಯಲ್ಲ ಸರ್,
ಆಯಿತು, ನಾನು ಇದನ್ನು ಡಿ ಡಿ ಎಲ್ ಕಳಿಸ್ಕೊಡ್ತೀನಿ, Food and Civil Supplies.
ಕಳ್ಸ್ಕೊಡ್ಲೇಬೇಕು sir. ಅವ್ರು ಇಮಿಡಿಯೇಟ್ ಆಗಿ ಅವ್ರು ಚೇಂಜ್ ಮಾಡ್ಬೇಕು ಸರ್. ಅದೊಂದೇ ಇಲ್ಲ ಸರ್, ಅವ್ರ ಮೇಲೆ ದೊಡ್ಡದಾದ ಏನು ಎಷ್ಟು ದುಡ್ಡು ತಿಂತಿದ್ರೆ ಅಂತ ಪ್ರೂಫ್ಸ್ ಇದಾವೆ sir.
D D and Food and Civil ಸಪ್ಲೈಸ್ಗೆ ಕಳಿಸ್ಕೊಡ್ತೀನಿ. ಅವ್ರ ಕಡೆಯಿಂದ ಏನು ಕ್ರಮ ಆಗುತ್ತೆ ನೋಡೋಣ. ಅದಾದ್ಮೇಲೆ ನೀವು ಅವ್ರ ಹತ್ರನೂ ಒಂದ್ಸಲ ಭೇಟಿಯಾಗಿ ಏನು.
ಇಲ್ಲ ಸರ್, ನಾವು ಮೊದಲಿಗೆ ನಿಮ್ ಕಡೆ ಕೊಟ್ಟಿದ್ದೀವಿ, ನಿಮ್ ಕಡೆಯಿಂದ ಕೆಲಸ ಆಗಬೇಕು. ನಿಮ್ ಕಡೆಯಿಂದ ಆಗ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು ಸರ್?
ಮೊದಲು ಒಂದ್ಸತಿ ಕೊಟ್ಟಿದ್ದೀರಿ.
ಅಲ್ಲಪ್ಪ, ಇದು ಅಪಾಯಿಂಟ್ ಅಪಾಯಿಂಟಿಂಗ್ ಅಥಾರಿಟಿ, ಅವ್ರನ್ನ ಚೇಂಜ್ ಮಾಡೋ authority D D and Food and Civil Supplies ಇರೋದ್ರಿಂದ.
ಅಲ್ಲ, ಅಲ್ಲಿ ಹೋಗಿ ಕೇಳ್ತೀವಿ sir. ನಾನು ನಿಮ್ಮನ್ನು ಬಿಟ್ಟು ಡೈರೆಕ್ಟ್ ಬಿಟ್ಬಿಟ್ಟು ನಾವು ಡೈರೆಕ್ಟ್ ಆಗಿ ಹೋಗಕ್ಕೆ.
ಗೊತ್ತಿದೆ.